ಏನು ಇವತ್ತು ಅವರು ಹಿಂದುತ್ವಕ್ಕಾಗಿ ನಾನು ದೇಶವನ್ನು ಕಟ್ತೇನೆ ಅಂತಕ್ಕಂಥದ್ದನ್ನು ಏನು ಈಶ್ವರಪ್ಪನವರು ಹೇಳಿದ್ದಾರೆ, ಅದು ಸಂಪೂರ್ಣ ಸುಳ್ಳು ಅಂತಕ್ಕಂಥದ್ದು ಇವತ್ತು ನಮ್ಮ ಶ್ರೀಧರ್ ಬಿಜೂರಿಯವರ ತಂಡಕ್ಕೆ ಅರಿವಾಗಿದೆ. ಅವರು ಇವತ್ತು ಅದನ್ನೆಲ್ಲ ಅರಿತುಕೊಂಡು ಇವತ್ತು ನಮಗೆ ಖಂಡಿತವಾಗಿ ಈಶ್ವರಪ್ಪನವರು ನಮ್ಮನ್ನು ಮಿಸ್ಗೈಡ್ ಮಾಡಿದ್ದಾರೆ, ಸುಳ್ಳು ಹೇಳಿದ್ದಾರೆ. ಆದ್ದರಿಂದ ಈ ರಾಷ್ಟ್ರಕ್ಕಾಗಿ ನರೇಂದ್ರ ಮೋದಿಯವರು ಈ ದೇಶದ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ಅದರ ಜೊತೆಗೆ ನಮ್ಮ ಲೋಕಸಭಾ ಸದಸ್ಯರು ಬಹಳಷ್ಟು ಲೀಡನ್ನು ಗೆಲ್ಲಬೇಕು. ನಾವು ಶಾಸಕರ ಮುಖಾಂತರ ಏನು ಈ ಪಕ್ಷ, ಈ ಒಂದು ಕ್ಷೇತ್ರದಲ್ಲಿ ಏನು ಪಕ್ಷವನ್ನು ಕಟ್ಟಿದ್ದೇವೆ, ಅದನ್ನು ಮತ್ತು ಇನ್ನಷ್ಟು ಬಲಿಷ್ಠಗೊಳಿಸೋಕ್ಕೋಸ್ಕರ ಏನು ಬೇಸರ ಆಗಿದೆ, ಶ್ರೀಧರ್ ಬಿಜೂರವರ ಒಂದು ತಂಡ ಇವತ್ತು ನಮ್ಮೊಟ್ಟಿಗೆ ವಾಪಸ್ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡೋದಕ್ಕೋಸ್ಕರ ಪುನಃ ಮತ್ತು ನಮ್ಮೊಟ್ಟಿಗೆ ಬಂದಿದ್ದಾರೆ. ಅವರನ್ನು ಮತ್ತು ಪುನಃ ಮಾಧ್ಯಮದ ಮುಖಾಂತರ ಏನು ಈಶ್ವರಪ್ಪನವರು ಏನು ಸುಳ್ಳನ್ನು ಹೇಳಿದ್ದಾರೆ, ಅವರಿಗೆ ಮಿಸ್ಗೈಡ್ ಮಾಡಿದ್ದಾರೆ, ಅದನ್ನು ಪತ್ರಿಕಾಗೋಷ್ಠಿಯ ಮುಖಾಂತರ ತಾವು ಅದನ್ನು ಹೇಳಬೇಕಂತ ದೃಷ್ಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕಿಶೋರ್ ಕುಮಾರ್ ಇದ್ದಾರೆ. ಅವರಿಗೆ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಗುರುರಾಜ್ ಗಂಟಿಹೊಳೆ ಇದ್ದಾರೆ. ಅವರಿಗೆ ಸಹ ಈ ಸಂದರ್ಭದಲ್ಲಿ ನಾನು ಮಂಡಲದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಉಡುಪಿಯ ಮಾಜಿ ಶಾಸಕರು, ನಮ್ಮ ಲೋಕಸಭೆಯ ಪ್ರಭಾರಿಗಳು ಆಗಿರ್ತಕ್ಕಂಥ ಶ್ರೀಯುತ ರಘುಪತಿ ಭಟ್ರವರಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ತಾನೇ ಕರ್ನಾಟಕ ರಾಜ್ಯದಲ್ಲಿ 14 ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಆಗಿದೆ. ನಾನು ಉಡುಪಿ ಜಿಲ್ಲೆಯ ಭಾಜಪದ ಅಧ್ಯಕ್ಷನಾಗಿ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನಮ್ಮ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾದಂತಹ ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿಯವರು ಅತ್ಯಧಿಕ ಬಹುಮತಗಳಿಂದ ಆರಿಸಿ ಬರ್ತಾರೆ ಅನ್ನುವುದಕ್ಕೆ ಯಾವುದೇ ಸಂಶಯ ನಮಗಿಲ್ಲ. ನಮ್ಮದು ಒಳ್ಳೆಯ ಸಂಘಟನೆ ಇರುವಂಥ ಒಂದು ಪಕ್ಷ. ಕೇವಲ ಅಭ್ಯರ್ಥಿ ಆಧಾರದ ಮೇಲೆ ಮತಯಾಚನೆ ಮಾಡುವಂಥದ್ದಲ್ಲ. ತಮಗೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚಿನ ಕೆಲವು ವರ್ಷಗಳಲ್ಲಿ ನಮ್ಮ ಅಭ್ಯರ್ಥಿ ಯಾವಾಗ ಘೋಷಿಸಲ್ಪಡ್ತಾರೆ ಅಂತೇಳಿ ಹೇಳಿದರೆ, ಚುನಾವಣೆಯ ನೀತಿ ಸಂಹಿತೆ ಆದ್ರ ಮೇಲೆ ನಾಮಿನೇಷನಿಗೆ ಒಂದು ವಾರ ಇರುವ ಮುಂಚೆ ನಮ್ಮ ಅಭ್ಯರ್ಥಿ ಘೋಷಿಸಲ್ಪಡ್ತಾರೆ. ಅದರ ಅರ್ಥ ಏನು ಕೇಳಿದರೆ, ನಮ್ಗೆ ಯಾರಿಗೂ ಅಭ್ಯರ್ಥಿ ಯಾರು ಅನ್ನೋದು ಮುಖ್ಯ ಆಗುವುದೇ ಇಲ್ಲ. ನಮಗೆ ಮುಖ್ಯ ಆಗುವಂಥದ್ದು ನಮ್ಮ ಚಿಹ್ನೆ ಮತ್ತು ನಮ್ಮ ಸಂಘಟನೆ. ಇಲ್ಲೇ ಪಕ್ಕದಲ್ಲಿ ಕೂತಂಥ ಗುರುರಾಜ್ ಗಂಟಿಹೊಳೆ ಅವ್ರ ಬಗ್ಗೆ ತಮ್ಗೆ ಗೊತ್ತಿದೆ. ಅವರ ಅಭ್ಯರ್ಥಿತನ ಯಾವಾಗ ಘೋಷಣೆ ಆಯಿತು, ಚುನಾವಣೆಗೆ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಎಷ್ಟು ದಿನಗಳು ಸಿಕ್ಕಿದೆ, ಇವೆಲ್ಲವೂ ನಮಗೆ ಗೊತ್ತಿರುವಂಥ ವಿಚಾರ.
ಅವಧಿ ಕಡಿಮೆ ಆಯಿತು ಅನ್ನುವ ಕಾರಣಕ್ಕೆ ಕಾರ್ಯಕರ್ತರು ಕೆಲಸ ಮಾಡದೆ ಕೂತ್ಕೊಳ್ಳಿಲ್ಲ, ಕೆಲಸ ಮಾಡಿದ್ದಾರೆ. ನಿರೀಕ್ಷೆಗೂ ಮೀರಿದ ಅಂತರದ ಮತಗಳಿಂದ ಅವರನ್ನು ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಕೋಟ್ ಮಾಡಿದರು ಕೇಂದ್ರದಿಂದ. ಪ್ರತಿಯೊಬ್ಬ ಕಾರ್ಯಕರ್ತನೂ ಕೂಡ ತಾನೇ ಅಭ್ಯರ್ಥಿ ಅನ್ನುವ ರೀತಿಯಲ್ಲಿ ಇವತ್ತು ಕೆಲಸ ಮಾಡಿ ಒಬ್ಬ ಬಲಾಢ್ಯ ವ್ಯಕ್ತಿಯನ್ನು ನಾವು ಬಹಳ ನಿರಾಯಾಸವಾಗಿ ಇವತ್ತು ಮಣಿಸ್ತೇವೆ ಅನ್ನುವಂಥ ವಿಶ್ವಾಸ ನಮಗೆಲ್ಲ ಇದೆ. ಹಾಗೆಯೇ ಬೈಂದೂರು ಕ್ಷೇತ್ರದ ವಿಚಾರಕ್ಕೆ ಬಂದಾಗ ಇವತ್ತು ಮಾನ್ಯ ಶಾಸಕರ ಒಂದು ಕೈಪಿಡಿ ಬಿಡುಗಡೆ ಆಗಿದೆ. ಅದರಲ್ಲಿ 248, 246 ಬೂತ್ಗಳಿಗೆ ಅವರು ಹೋಗಿ ಬೂತ್ ಸಂಘಟನೆಯನ್ನು ಮಾಡಿದ್ದನ್ನು ನೋಡಿದರೆ ಬಹುಶಃ ಬೈಂದೂರು ಕ್ಷೇತ್ರದಲ್ಲಿ ಇದಕ್ಕಿಂತ ಒಳ್ಳೆಯ ಕೆಲಸ ಇನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವುದನ್ನು ನಮ್ಮ ಶಾಸಕರು ಮತ್ತು ಇಡೀ ಈ ಮಂಡಲದ ತಂಡ ತೋರಿಸಿಕೊಟ್ಟಿದೆ. ಅಂದರೆ ನಾನು ಹೇಳುವಂಥದ್ದು, ನಮ್ಮಲ್ಲಿ ಸಂಘಟನೆ ಗಟ್ಟಿಯಾಗಿದೆ. ಯಾರೋ ಒಬ್ಬ ವ್ಯಕ್ತಿಯನ್ನು ಆಧಾರವಾಗಿ ಇಟ್ಕೊಂಡು ನಾವು ಸಂಘಟನೆಯನ್ನು ಕಟ್ಟಿದ್ದಲ್ಲ. ಇವತ್ತು ತನಗೆ ಸ್ವತಃ ಅಥವಾ ತನ್ನ ಮಗನಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ ಅನ್ನುವ ಕಾರಣಕ್ಕೆ ಮಾನ್ಯ ಈಶ್ವರಪ್ಪನವರು ಇವತ್ತು ಈ ಲೋಕಸಭೆ ಅಂದರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿತನವನ್ನು ಘೋಷಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಆಯಾಯ ಕ್ಷೇತ್ರದಲ್ಲಿ ಒಂದಷ್ಟು ಜನ ಕಾರ್ಯಕರ್ತರನ್ನು, ಅದು ಹೇಗೆ ಸಂಪರ್ಕ ಮಾಡಿದರು ಏನು ನಮ್ಗೆ ಗೊತ್ತಿಲ್ಲ, ಒಂದಷ್ಟು ಜನ ಕಾರ್ಯಕರ್ತರನ್ನು ಅವರು ಕರ್ಕೊಂಡು ಹೋಗಿದ್ದಾರೆ. ಅವರು ಹೇಗೆ ಕರ್ಕೊಂಡು ಹೋಗಿದ್ದಾರೆ ಕೇಳಿದರೆ, ಮೋದಿ ಅವರ ಫೋಟೋವನ್ನು ಹಾಕ್ಕೊಂಡು ನಾನೊಬ್ಬ ರಾಷ್ಟ್ರಭಕ್ತ, ಮೋದಿಯು ರಾಷ್ಟ್ರಭಕ್ತ, ಮೋದಿಯವರ ಕೈಯನ್ನು ಬಲಪಡಿಸಲಿಕ್ಕೆ ನಾನು ಇವತ್ತು ರಾಜಕಾರಣಕ್ಕೆ ಬಂದಿದ್ದೇನೆ ಅಂತೇಳಿ ಹೇಳುವಂಥ ಒಂದು ಮಾಹಿತಿಯನ್ನು ನಮ್ಮಲ್ಲಿ ಕೆಲವರಿಗೆ ಕೊಟ್ಟು ಅವರನ್ನು ಅವರೊಳಗೆ ಗೊಂದಲವನ್ನು ಸೃಷ್ಟಿ ಮಾಡಿ ಅವರನ್ನು ಕರ್ಕೊಂಡು ಹೋಗಿದ್ದಾರೆ. ಇವತ್ತು ನಮಗೆ ತಿಳಿದುಪಟ್ಟಂಥ ವಿಷಯ ಏನು ಕೇಳಿದರೆ, ಯಾರು ಈ ಫೋಟೋವನ್ನು ತೋರಿಸಿ ಅವರ ಎಜೆಂಡಾ ಏನಿದೆ ಅದನ್ನು ಹೇಳಿದ್ದು ಕೇವಲ ಅವರ ಸ್ವಾರ್ಥ ಸಾಧನೆಗೆ ಹೊರತು ಅದು ರಾಷ್ಟ್ರದ ಉದ್ಧಾರಕ್ಕೂ ಅಥವಾ ಕ್ಷೇತ್ರದ ಉದ್ಧಾರಕ್ಕೂ ಅಲ್ಲ ಅನ್ನುವಂಥದ್ದು ಅಲ್ಲಿಯೇ ಹೋದಂಥ ಒಂದಷ್ಟು ಯುವಕರಿಗೆ ಇವತ್ತು ಅರ್ಥ ಆಗಿದೆ. ಆ ಕಾರಣಕ್ಕೆ ಸ್ವತಃ ಯಾರು ನಮ್ಮಲ್ಲಿ ಗುರುತಿಸ್ಕೊಂಡವರು ಅಥವಾ ಅದು ಪಕ್ಷ ಇರ್ಬೋದು ಅಥವಾ ನಮ್ಮ ಪರಿವಾರ ಸಂಘಟನೆ ಕಾರ್ಯಕರ್ತರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಸ್ವತಃ ಅವರೇ ಸ್ವತಃ ನಮ್ಮನ್ನು ಸಂಪರ್ಕಿಸಿ ಇವತ್ತು ನಮಗೆ ನಾವು ಮೋಸಕ್ಕೆ ಒಳಪಟ್ಟಿದ್ದೇವೆ, ನಮಗೆ ಏನೋ ತೋರಿಸಿ ಏನೋ ಮಾಡ್ತಾ ಇದ್ದಾರೆ, ಹಾಗಾಗಿ ನಾವು ಯಾರೂ ಅಲ್ಲಿ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ, ರಾಷ್ಟ್ರಭಕ್ತ ಮೋದಿಯ ನೆರಳಿನಲ್ಲೇ ನಾವು ಕೆಲಸ ಮಾಡುವವರು, BJPಯನ್ನು ಗೆಲ್ಲಿಸಲಿಕ್ಕೆ ನಾವು ಕೆಲಸ ಮಾಡುವವರು ಅಂತೇಳಿ ಹೇಳಿ ಇವತ್ತು ನಮ್ಮ ಜೊತೆ ಬರುವ ಒಂದು ಕೆಲಸ ಮಾಡುವಂಥ ಒಂದು ಉಮೇದುವಾರಿಕೆಯನ್ನು ತೋರಿಸಿದ್ದಾರೆ. ಅಲ್ಲಿ ವ್ಯಕ್ತಿ ಮುಖ್ಯ ಆಗಿದ್ದಾರೆ, ನಮಗೆ ಇಲ್ಲಿ ದೇಶ ಮುಖ್ಯ ಆಗಿದೆ. ಹೋದವರಿಗೆ ಅರ್ಥ ಆಗಿದೆ, ಇಲ್ಲಿ ವ್ಯಕ್ತಿ ಮುಖ್ಯ ಆಗಬಾರ್ದು, ದೇಶ ಮುಖ್ಯ ಆಗಬೇಕು ಅನ್ನುವುದನ್ನು ಅವರಿಗೆ ಮನವರಿಕೆ ಆಗಿದೆ. ಹಾಗಾಗಿ ಇವತ್ತು ನನ್ನ ಮಿತ್ರ ಕೂಡ ಹೌದು, ಶ್ರೀಧರ್ ಬಿಜೂರ್ ಅವರು ಅವ್ರು ಹೋಗಿದ್ದಾರೆ. ಅವ್ರಿಗೆ ವೇದನೆ ಆಗ್ತಾ ಇದೆ, ನಾನು ಯಾಕೆ ಹೋಗಿದ್ದೇನೆ ಅಂತೇಳಿ ಹೇಳುವಂಥ ವೇದನೆ ಅವರಿಗೆ ಆಗ್ತಾ ಇದೆ. ಇವತ್ತು ಆ ಕಾರಣಕ್ಕಾಗಿ ಇಲ್ಲಿ ನಾವು ಪ್ರೆಸ್ ಮೀಟನ್ನು ಕರೆದು ಉಳಿದದನ್ನು ವಿಚಾರಗಳನ್ನು ಅವರೇ ಮಾತಾಡ್ತಾರೆ. ಮತ್ತು ನಮ್ಮ ಲೋಕಸಭಾ ಕ್ಷೇತ್ರದ ಸದಸ್ಯರ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರಗಳು, ಕಾರ್ಯಕರ್ತರ ನಡುವೆ ಉತ್ತಮವಾದಂಥ ಸ್ಪಂದನೆ, ಸರಳ ಸಜ್ಜನಿಕೆ ಒಬ್ಬ ವ್ಯಕ್ತಿ, ಅದೆಷ್ಟೋ ಅನುದಾನಗಳನ್ನು ಈ ಕ್ಷೇತ್ರಕ್ಕೆ ತಂದಂಥ ಒಬ್ಬ ನಾಯಕ, ಅವರ ವೈಯಕ್ತಿಕ ನಡವಳಿಕೆಗಳು ಕೂಡ ಪ್ರತಿಯೊಬ್ಬ ಕಾರ್ಯಕರ್ತನು ಮೆಚ್ಚುವಂಥ ರೀತಿಯಲ್ಲಿದೆ. ಹಾಗಾಗಿ ನಮ್ಮ ಅಭ್ಯರ್ಥಿಯನ್ನು ಮೀರಿ ಇನ್ನೊಬ್ಬರು ಇಲ್ಲೆಲ್ಲೂ ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವ ಕಾರಣಕ್ಕೆ ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಿ ಒಮ್ಮನಸ್ಸಿನಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಬೇಕಾಗಿದೆ.
ಸ್ಥಳೀಯ ಜನಪ್ರಿಯ ಶಾಸಕರಿಗೂ ವಂದಿಸ್ತೇನೆ, ರಘುಪತಿ ಭಟ್ರಿಗೂ ವಂದಿಸ್ತೇನೆ, ನನ್ನೆಲ್ಲ ಹಿರಿಯ ಬಂಧುಗಳಿಗೆ, ಕಾರ್ಯಕರ್ತ ಮಿತ್ರರಿಗೆ ವಂದಿಸ್ತಾ, ಕಳೆದ 23 ವರ್ಷದಿಂದ ನಾನು ವಿವಿಧ ಕ್ಷೇತ್ರದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಧರ್ಮ ಜಾಗರಣದಲ್ಲಿ ಶ್ರೀಧರ್ ಬಿಜೂರು ಕೆಲಸ ಮಾಡಿದ್ದಾರೆ. ರಾಷ್ಟ್ರೀಯ ವಿಚಾರ ಬಂದಂಥ ಸಂದರ್ಭದಲ್ಲಿ, ಚುನಾವಣೆಯ ಸಂದರ್ಭದಲ್ಲಿ ಎಲ್ಲ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ನಾನು ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಇತ್ತೀಚಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತರ ಕಡೆಗಣನೆ ಆಗ್ತಾ ಇದೆ ಅನ್ನುವ ಕೂಗು ಕಾರ್ಯಕರ್ತರಲ್ಲಿ ಕೇಳಿ ಬಂದಂಥ ಸಂದರ್ಭದಲ್ಲಿ ಆ ಕಾರ್ಯಕರ್ತರ ಧ್ವನಿಯಾಗಿ ನಾನು ಒಂದು ಸಂಘಟನೆ ಮಾಡಿಕೊಂಡೆ. ಅದೇ ಸಂದರ್ಭದಲ್ಲಿ ಮಾನ್ಯ ಈಶ್ವರಪ್ಪರವರು ಈ ಲೋಕಸಭಾ ಚುನಾವಣೆಯ ನಿಮಿತ್ತ ತಾನೊಬ್ಬ ಅಭ್ಯರ್ಥಿ, ನಾನು ಮೋದಿಯ ಪರವಾಗಿ ರಾಷ್ಟ್ರಭಕ್ತರ ಬಳಗ ಮಾಡಿಕೊಂಡಿದ್ದೇನೆ, ನಾನು ಈ ಬಾರಿ ಇಲ್ಲಿ ಚುನಾವಣೆ ನಿಲ್ತಾ ಇದ್ದೇನೆ, ನನಗೆ ನೀವು ಎಲ್ಲ ಬೆಂಬಲ ಸೂಚಿಸಬೇಕು ಅಂತಂದೇಳಿ ಹೇಳಿ ಕೇಳಿಕೊಂಡ್ರು. ರಾಷ್ಟ್ರಕ್ಕಾಗಿ ಮೋದಿ ಇದ್ದಾರೆ, ಮೋದಿ 370 ಆ್ಯಕ್ಟನ್ನು ತೆಗೆದು ಹಾಕಿದ್ದಾರೆ, ಕಾಶ್ಮೀರದ ಜನರಿಗೆ 35A ಕೊಟ್ಟಿದ್ದಾರೆ, ರಾಮ ಮಂದಿರ ಕೊಟ್ಟಿದ್ದಾರೆ ಅಲ್ವಾ. ಎಲ್ಲ ಸಂದರ್ಭದಲ್ಲೂ ಕೂಡ ಮೋದಿಯನ್ನು ನೆನೆಸ್ಕೊಳ್ತಕ್ಕಂಥ ಸಾಕಷ್ಟು ಕಾರ್ಯಕ್ರಮಗಳು ನಮ್ಮ ಕಣ್ಮುಂದೆ ಇದ್ದಂಥ ಸಂದರ್ಭದಲ್ಲಿ ಮೋದಿ ಹೆಸರು ಹೇಳಿ ಯಾರು ಬಂದ್ರೂ ಕೂಡ ನಾವು ಸಪೋರ್ಟ್ ಮಾಡುವಂಥ ಮಾನಸಿಕತೆ ನಾವು ಬೆಳೆಸ್ಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಸ್ಥಳೀಯ ವಿಚಾರನೂ ಇತ್ತು, ಮತ್ತು ಮೋದಿಯ ಕಾರ್ಯಕ್ರಮವೂ ಇದೆ ಅನ್ನೋ ಕಾರಣಕ್ಕೆ ಈಶ್ವರಪ್ಪ ಅವರಿಗೆ ನಾವು ಬೆಂಬಲಿಸಿದ್ದು ಸತ್ಯ. ನಾವು ಕಾರ್ಯಕ್ರಮ ರೂಪುರೇಷೆ ಮಾಡಿ ಕಾರ್ಯಕ್ರಮಗಳನ್ನು ಸೆಟ್ ಮಾಡಿಬಿಟ್ಟು ಅವ್ರ ಜೊತೆ ಸೇರಿಕೊಂಡು ಚುನಾವಣೆಗೆ ಇನ್ನೇನು ಇಳಿಬೇಕು ಅಂತಂದೇಳಿ ಹೇಳುವ ಸಂದರ್ಭದಲ್ಲಿ ಅವರು ಮೋದಿಯ ಹೆಸರಲ್ಲಿ ಟಾರ್ಗೆಟ್ ಮಾಡಿದ್ದು ಖಾಲಿ BJಪಿಯ ಮತಗಳನ್ನು ಮಾತ್ರ, BJಪಿಯ ಮತಗಳನ್ನು ಮಾತ್ರ ಟಾರ್ಗೆಟ್ ಮಾಡಿ ಮೋದಿ ಹೆಸರಲ್ಲಿ ಅಂತಂದೇಳಿ ಹೇಳಿದರು. ಹಾಗೆ ಕಾಂಗ್ರೆಸ್ಸಿನ ಮತಗಳನ್ನು ಟಾರ್ಗೆಟ್ ಮಾಡ್ತಕ್ಕಂಥ ಯಾವುದೇ ಮಾನಸಿಕತೆ ಅವರಿಗಿರಲಿಲ್ಲ.
ಇದರ ಹಿಂದೆ ಇರ್ತಕ್ಕಂಥ ಅಜೆಂಡಾ ನಮಗೆ ಅರಿವಾಯಿತು. ಇದು ಮೋದಿಯ ಮತಗಳನ್ನು, ಮೋದಿ ಹೆಸರಲ್ಲಿ ಬಿಜೆಪಿಯ ಮತಗಳನ್ನು ಗಳಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸುವಂಥ ಹುನ್ನಾರ ಇದರಲ್ಲಿ ಅಡಗಿದೆ ಅಂತಂದೇಳಿ ತದನಂತರ ನಮಗೆ ಗೊತ್ತಾಗಿ ನಾವು ಹಿಂದೆ ಸರಿದ್ವಿ. ಅದೇ ಸಂದರ್ಭದಲ್ಲಿ ನೇಹಾಳ ಹತ್ಯೆ ಆದಂಥದ್ದು ಅದು ಮಾನಸಿಕವಾಗಿ ನಮಗೆ ವೇದನೆಗೊಳಗಾಗಿದೆ. ಜಿಹಾದಿಗಳ ಅಟ್ಟಹಾಸ ಜಾಸ್ತಿ ಆಗ್ತಾ ಇದೆ ರಾಜ್ಯದಲ್ಲಿ. ಕಾಂಗ್ರೆಸ್ ಸರ್ಕಾರ ಅವರಿಗೆ ಸಹಕಾರ ಕೊಡ್ತಾ ಇದೆ ಅನ್ನುವ ಕಾರಣಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ನಾವು ಒಟ್ಟುಗೂಡಿ ಈ ಬಾರಿ ನಾವು ರಾಷ್ಟ್ರೀಯ ಚುನಾವಣೆ ಇದು, ನಮ್ಮ ಸ್ಥಳೀಯ ವಿಚಾರವನ್ನು ಗೌಣವಾಗಿಸಿ ರಾಷ್ಟ್ರೀಯ ವಿಚಾರದಡಿಯಲ್ಲಿ ನಾವು ಮೋದಿಯವರನ್ನು ಗೆಲ್ಲಿಸಬೇಕು ಮತ್ತು ರಾಘವೇಂದ್ರ ಕೈ ಬಲಪಡಿಸಬೇಕು ಅಂತಂದೇಳಿ ಹೇಳುವ ನಿಟ್ಟಿನಲ್ಲಿ ನಾವೆಲ್ಲ ಅಲ್ಲಿಂದ ಹೊರಗೆ ಬಂದ್ವಿ. ಹೊರಗೆ ಬಂದು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಎಲ್ಲ ಸ್ಪಷ್ಟನೆಗೂ, ಎಲ್ಲ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನಾನು ಸ್ಪಷ್ಟನೆ ಕೊಡಲಿಕ್ಕೆ ಸಿದ್ಧನಿದ್ದೇನೆ. ನಾನೆಲ್ಲೂ ಕೂಡ ಬಿಜೆಪಿಯನ್ನು ದೂಷಣೆ ಮಾಡಲಿಲ್ಲ. ಬಿಜೆಪಿಯಲ್ಲಿರ್ತಕ್ಕಂಥ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಎಲ್ಲರೂ ಸರಿ ಇರ್ತಾರಂತ ನಾನು ಹೇಳೋದಿಲ್ಲ. ಒಂದೆರಡು ಸಂಖ್ಯೆಯ ಕಾರ್ಯಕರ್ತರಿಂದ ಅವರಿಂದ ಅನ್ಯಾಯ ಆಗಿರ್ಬೋದು ಅಷ್ಟೇ ಬಿಟ್ಟರೆ ಆ ಅನ್ಯಾಯವನ್ನು ಸರಿಪಡಿಸ್ತೆ ಅಂತಂದೇಳಿ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ನಾವು ಮನಗೊಟ್ಟಿದ್ದೇವೆ. ಸರಿಪಡಿಸ್ಕೊಂಡು ಹೋಗ್ತೇವೆ ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಮತ್ತೆ ಕಾರ್ಯಕರ್ತರ ಜೊತೆ ನಾವು ಬಿಜೆಪಿಗೋಸ್ಕರ ಮುಂದಿನ ದಿನದಲ್ಲಿ ಕೆಲಸ ಮಾಡ್ತೇವೆ.
ಪ್ರಮುಖವಾಗಿ
ಇಲ್ಲ, ಒಳಹರಿವು ಇಲ್ಲ ಅಂತಂದೇಳಿ ವೆಂಟೆಡ್ ಡ್ಯಾಮ್ನಲ್ಲಿ ಹೇಳಿದ್ದೀನಿ, ಅದಂತೂ ಸತ್ಯ. ಸುಬ್ಬರಡಿ ವೆಂಟೆಡ್ ಡ್ಯಾಮ್ನಲ್ಲಿ ಉಪ್ಪು ನೀರು ಸಪ್ಪೆ ಆಗಲಿಲ್ಲ ಅಂತ ಹೇಳುವಂಥದ್ದು ಸತ್ಯ. ಮಾನ್ಯ ಶಾಸಕರ ಹತ್ರ ನಾನು ಚರ್ಚೆ ಮಾಡಿಬಿಟ್ಟು ಅಲ್ಲೊಂದು ಸಣ್ಣ ಸೇತುವೆ ಆಗಲಿಕ್ಕಿದೆ, ಅದು 3.5 ಕೋಟಿದು ನಾವು ಸ್ಯಾಂಕ್ಷನ್ ಮಾಡಿದ್ದೇವೆ, ಸದ್ಯದಲ್ಲಿ ಅದು ಟೆಂಡರ್ ಆಗ್ತದೆ ಅಂತಂದೇಳಿ ಶಾಸಕರು ಹೇಳಿದ್ದಾರೆ. ಅದು ಮುಂದಿನ ದಿನದಲ್ಲಿ ಸರಿ ಆಗ್ತದೆ ಅಂತಂದೇಳಿ ಹೇಳಿದ್ದಾರೆ. ಆ ಕಾರಣದಿಂದ ಅದೊಂದು ಸರಿ ಆಗ್ತದೆ ಅನ್ನುವಂಥ ಭರವಸೆ ಇದೆ. ಅದನ್ನು ಕೂಡ ಇದು ಮಾಡಿದ್ದೀವಿ. ಮತ್ತು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಆ್ಯಂಬುಲೆನ್ಸನ್ನು ನಮ್ಮ ಸಂಸದರೇ ಕೊಟ್ಟಿರುವಂಥದ್ದು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳತಕ್ಕಂಥ ಜವಾಬ್ದಾರಿ ನಮ್ಮಲ್ಲಿ ಜನಗಳದ್ದಿದೆ. ಅದನ್ನು ಮುಂದಿನ ದಿನದಲ್ಲಿ ಶಾಸಕರು ಹೇಳಿದ್ದಾರೆ. ಅದನ್ನು ಕೂಡ ಅದಕ್ಕೆ ಏನು ಬೇರೆ ಬೇರೆ ಏನು ರಿಪೇರಿ ಅಥವಾ ಬೇರೆ ಏನು ಮಾಡಬೇಕು, ಅದನ್ನು ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು, ಅದ್ರ ಬಗ್ಗೆ ಮಾತಾಡಿದ್ದಾರೆ ಶಾಸಕರು.
ಹಿಂದೆ ಹೇಳಿದ್ರಿ, ಇಲ್ಲಿ ಬಂದು
ಭಾವನೆಯಿಂದ ನಾವು ಕೆಲಸ ಮಾಡಿರುವಂಥದ್ದು. ಕಳೆದ ನಾವು 3 ಬಾರಿನೂ ಅವರಿಗೆ ಓಟ್ ಹಾಕಿರುವಂಥದ್ದು ರಾಷ್ಟ್ರೀಯ ನಾಯಕರನ್ನು ನೋಡಿ ರಾಷ್ಟ್ರೀಯ ವಿಚಾರದಡಿಯಲ್ಲಿ ವೋಟ್ ಮಾಡಿರುವಂಥದ್ದು. ಅವ್ರ ಮನೆಗೆ ನಾನಿನ್ನೂ ಹೋಗಲಿಲ್ಲ, ಮೊನ್ನೆ ಮಾತ್ರ ಹೋಗಿದ್ದೇನೆ. ನಮಗೆ ಅವರು ಹೇಳಿದವಾಗ ನೀನು ಎಂದೂ ಕೂಡ ನಮ್ಮ ಹತ್ರ ಬರಲಿಲ್ಲ ಅಂತಂದೇಳಿ ಹೇಳುವಂಥದ್ದನ್ನು ಹೇಳಿದ್ದಾರೆ ಅವರು. ಹಾಗಾಗಿ ಅವರನ್ನು ನಾವು ಸಂಪರ್ಕದಲ್ಲಿ ಇಲ್ಲದೇ ಇರುವ ಕಾರಣದಿಂದ ನಾವು ಹಾಗೆ ಹೇಳಿದ್ದು ಹೌದು. 3-4 ಜನರಿಗೆ ಮಾತ್ರ ಅವ್ರ ಸಂಪರ್ಕ ಅಂತ ಹೇಳಿದ್ದು ಹೌದು. ಮುಂದಿನ ದಿನದಲ್ಲೇ ನಿಮ್ಮೆಲ್ಲ ಕಾರ್ಯಕರ್ತರನ್ನು ಸ್ಪಂದಿಸುವಂಥ ಕೆಲಸ ಮಾಡ್ತೇನೆ ಅಂತಂದೇಳಿ ಅವರು ಕೂಡ ನಮ್ಮ ಬೆನ್ತಟ್ಟಿ ಹೇಳಿದ್ದಾರೆ. ಎಲ್ಲರೂ ಕೂಡ ಬಿಜೆಪಿ ಹಿಂದುತ್ವವನ್ನು ಕಡೆಗಣಿಸಿಲ್ಲ. ಬಿಜೆಪಿಯಲ್ಲಿರುವ ಕೆಲವು ನಾಯಕರು ಹಿಂದುತ್ವವನ್ನು ಕಡೆಗಣಿಸಿರ್ಬೋದು, ಅದು ಸರಿಪಡಿಸ್ತಾರೆ ಅಂತಂದೇಳಿ ಹೇಳಿ ಹಿರಿಯರು ಹೇಳಿದ್ದಾರೆ. ಕೆಲವು ನಾಯಕರು ಅದು ಸರಿ ಆಗ್ತದೆ ಮುಂದಿನ ದಿನ.
ಈಶ್ವರಪ್ಪ ಅವರಿಗೆ ನಾನು ಬೆಂಬಲಿಸಿದಂಥ ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಬಿಜೆಪಿಯಲ್ಲೇ ಇದ್ದರು. ಇದು ನಿಮ್ಮ ಗಮನಕ್ಕಿರಲಿ. ಬಿಜೆಪಿಯಿಂದ ಅವರು ಹೊರಗೆ ಹೋದ ಮೇಲೆ ಅವ್ರ ಜೊತೆ ನಾನು ಎಂದೂ ಕೂಡ ಗುರುತಿಸ್ಕೊಳ್ಳಿಲ್ಲ. ಅವರನ್ನು ಉಚ್ಚಾಟನೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಗುರುತಿಸ್ಕೊಳ್ಳಿಲ್ಲ. ಅವರಿಗೆ ಚಿಹ್ನೆ ಕೊಟ್ಟಂಥ ಸಂದರ್ಭದಲ್ಲೂ ಗುರುತಿಸ್ಕೊಳ್ಳಿಲ್ಲ. ನಾನು ಬಿಜೆಪಿಯಲ್ಲಿ ಅವರು ಸರಿ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಜೊತೆಲಿ ಇದ್ದದ್ದಂತೂ ಸತ್ಯ. ಈಗ ಅವರು ನಮ್ಮ ಜೊತೆ ಇಲ್ಲ, ನಮ್ಮ ಪಕ್ಷದ ಜೊತೆ ಇಲ್ಲ. ಹಾಗಾಗಿ ನಾವು ಬಿಜೆಪಿ ಜೊತೆಯಲ್ಲೇ ನಾವು ಕಾಣಿಸ್ಕೊಳ್ತೇವೆ. ಮತ್ತು ಯಾವುದೇ ಬೇಡಿಕೆ ಮತ್ತೊಂದು ಇಲ್ಲ. ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡಲಿಕ್ಕೆ ಬಂದವರು, ಜವಾಬ್ದಾರಿ ಕೊಟ್ಟರೆ ನಿಭಾಯಿಸ್ತೇವೆ ಅಷ್ಟೆ. ಪಂಚಾಯತ್ ಮಾಜಿ ಸದಸ್ಯರಾದ ನಮ್ಮ ಗುಜ್ಜಾಡಿ ನಾರಾಯಣಣ್ಣ ಇದ್ದರು. ಮತ್ತು ಮರವಂತೆಯ ಪಂಚಾಯತ್ ಅಧ್ಯಕ್ಷರು ಲೋಕೇಶ್ ಕಾರ್ವಿ ಅವರಿದ್ದಾರೆ. ಮತ್ತು ನಮ್ಮ ಪಂಚಾಯತ್ ಸದಸ್ಯರಾದ ಇವರು ಶ್ರೀಧರ್ ದೇವಾಡಿಗ ಇದ್ದಾರೆ, ನಾಗರಾಜ್ ಪುತ್ರನ್ ಇದ್ದಾರೆಲ್ಲ ಕಟ್ಬೇಲ್ತೂರು ಪಂಚಾಯತ್ ಸದಸ್ಯರು, ಗೋಪಾಲ್ ನಾಡ ನಮ್ಮ ಮಾಜಿ ಟ್ರಸ್ಟಿಗಳಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಮಂಜುನಾಥ್ ರಾವ್ ಇರ್ಬೋದು, ಗಣೇಶ್ ರಾವ್ ಇರ್ಬೋದು, ನಮ್ಮ ಪ್ರದೀಪ್ ಇರ್ಬೋದು, ಎಲ್ಲ ಚಂದ್ರಾಚಾರ್ಯರು ಇರ್ಬೋದು, ಎಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಹೋದಂಥ ರಾಜಗೋಪಾಲ್ರು, ನಮ್ಮೆಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಹೋದವರೆಲ್ಲ ವಾಪಸ್ ಬಂದಿದ್ದಾರೆ. ಪ್ರತಿಕ್ರಿಯೆ ನಾನು ಹೇಳಿದ್ದೇನೆ. ಅವ್ರ ಗಮನಕ್ಕಿದೆಯಪ್ಪ.
ಸಂಪರ್ಕದಲ್ಲಿ ಇದ್ದಾರೆ ಸರ್ ಇವಾಗ?
ನಮ್ಮ ಸಂಪರ್ಕದಲ್ಲಿಲ್ಲ. ಅವ್ರು ಯಾವತ್ತು ಬಿಜೆಪಿಯಿಂದ ಉಚ್ಚಾಟನೆ ಆದರೂ ಆವತ್ತಿಂದ ನಮ್ಮ ಸಂಪರ್ಕದಲ್ಲಿಲ್ಲ.
ಪಕ್ಷ.